ಸಿಎಸ್ ಪುಟ್ಟರಾಜು ಅವರಿಗೆ ಹೆಣ್ಣೋಡಿ ಕುಮಾರಸ್ವಾಮಿಯವರೇ ಮದುವೆ ಆಗ್ತಿದ್ದಾರೆ. ಚಲುವರಾಯಸ್ವಾಮಿಯವರು ಕೊಟ್ಟಂತಹ ಹೇಳಿಕೆ ಇದು. ಈ ಹೇಳಿಕೆಗೆ ಕುಮಾರಸ್ವಾಮಿಯವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಸ್ ಪುಟ್ಟರಾಜುಗೆ ಚೆನ್ನಾಗಿ ಇರೋರನ್ನ ನೋಡೋಣ, ನನ್ನ ಸ್ಪರ್ಧೆಯಿಂದ ಅವರು ಭಯ ಬಿದ್ದಿದ್ದಾರೆ ಅಂತ ಹೇಳೋದಿಲ್ಲ, ಪಾಪ ನನ್ನ ಹಳೆ ಸ್ನೇಹಿತರು, ಆದ್ದರಿಂದ ಮಾತನಾಡಿದ್ದಾರೆ ಅಷ್ಟೇ. Mandya ದ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರದು ಅಂತ ಹೇಳಿದ್ದಾರೆ. ಚಲುವರಾಯಸ್ವಾಮಿಯವರ ಹೇಳಿಕೆಗೆ ಕುಮಾರಸ್ವಾಮಿಯವರ ಪ್ರತಿಕ್ರಿಯೆ.
ಈ ಪುಟ್ಟಿ ಒಳಗಡೆ ನಾಳೆ ಬಿಡ್ತೀವಿ, ನಾಳೆ ಬಿಡ್ತೀವಿ, ಇಲ್ಲಿ ಕರಿನಾಗ ಅವದೆ, ಬಿಳಿ ನಾಗರ ಅವದೆ, ದೊಡ್ಡದಿದೆ, ಉದ್ದ ಇದೆ, ದಪ್ಪ ಇದೆ ಅಂತೇಳಿ ಕಳೆದ ಒಂದು ತಿಂಗಳಿಂದ ಸತತವಾಗಿ ಪಾಪ ಪುಟ್ಟರಾಜು ಕೈಲಿ ಸಭೆನೂ ಮಾಡಿಸ್ತಾರೆ, SM ಕೃಷ್ಣವ್ರ ಮನೆಗೂ ಕಳಿಸ್ತಾರೆ, ಚುಂಚನಗಿರಿಗೂ ಕಳಿಸ್ತಾರೆ, ಧರ್ಮಸ್ಥಳಕ್ಕೂ ಕಳಿಸ್ತಾರೆ. ಕೊನೆಗೆ ಯಾಕೋ ನಿನ್ಗೆ ಆಯ್ತಾ ಇಲ್ಲ ಕಣಯ್ಯ, ನೋಡೋಣ, ನೀನು ನೋಡಿದ್ದೆ ಹುಡುಗಿನ ಸ್ವಲ್ಪ ಚೆನ್ನಾಗಿದ್ದಾಳೆ, ಹಾಗಾಗಿ ನಾನೇ ಮದುವೆ ಆಗಬೇಕು ಅಂತ ಇಚ್ಛೆ ಆಯ್ತಾ ಅದೇ, ಮುಂದೆ ಅವತಾರ ಒಂದು ದಿವಸ ಒಳ್ಳೆ ಹುಡುಗಿ ನೋಡೋಣ ನಿನಗೆ ಅಂತೇಳಿ ಇವತ್ತು ಜನತಾದಳದ ಮುಖಂಡರು ಪುಟ್ಟರಾಜ್ ಅವ್ರನ್ನ ಸ್ವಲ್ಪ ಸ್ವಲ್ಪ ದಿವಸ ತಡಿ, ಮುಂದೆ ಯಾವ್ದಾರ ಒಳ್ಳೆ ಹುಡುಗಿನ ನಿನ್ಗೆ ತಂದು ಕಟ್ತೀವಿ ಅಂತೇಳಿ ಒಂದ್ಸಲ ಹಳ್ಳಿಲಿ ಗಾದೆ ಹೇಳ್ತಾರೆ, ಈ ಮಗನು ಮಾಡಕ್ ಹೋಗಿ ಅಪ್ಪನೇ ಮದುವೆ ಆದ ಅಂತ. ಹಾಗಾಗಿ ಇವತ್ತು ಬೇರೆ ಥರ ಸರ್ಕಸ್ ನಡೀತಾ ಇದೆ. ಇವತ್ತು ಮಧ್ಯಾಹ್ನ ಟಿವಿನಲ್ಲಿ ನನ್ನ ಬಗ್ಗೆನೂ ಹೇಳವ್ರೆ, ಸ್ನೇಹಿತರು ಹಿಂಗಂದವ್ರೆ, ಹಾಗಂದವ್ರೆ, ಹೀಗಂದವ್ರೆ. ಹೌದಲ್ವಾ? ನಾನೇನು ಅವರನ್ನು ಯಾವತ್ತೂ, ಅವ್ರು ನನ್ನನ್ನು ವೈರಿಗಳು ಅಂತ ಕರೆದಾರೆ, ನಾನು ಯಾವತ್ತೂ ಅವರನ್ನು ವೈರಿಗಳು ಅಂತ ಕರೆದೂ ಇಲ್ಲ, ಕರೆಯೋದೂ ಇಲ್ಲ.
ಆಮೇಲೆ Mandya ದಲ್ಲಿ ನಿಮ್ಮ ಸ್ನೇಹಿತರು ಪುಟ್ಟರಾಜುಗೆ ಹೆಣ್ಣು ನೋಡಿದ್ರು, ಕುಮಾರಸ್ವಾಮಿ ಅಂತೆಲ್ಲ
ಆಯ್ತಪ್ಪ, ನೋಡೋಣ, ಇನ್ನೂ ಚೆನ್ನಾಗಿರೋರ್ನೇ ನೋಡೋಣ. ಪುಟ್ಟರಾಜ್ ಅವ್ರ ಭಾವನೆ ಅದು ಇದ್ದಾಗ ಇನ್ನೂ ಚೆನ್ನಾಗಿರೋರ್ನೇ ನೋಡಿ ಮಾಡ್ಸ.
ಭಯ ಬಿದ್ದಿದ್ದೀರಾ ಸರ್ ನಿಮ್ಮ ಹೆಸರು ಬಂದ್ಮೇಲೆ ಅವರು?
ಇದನ್ನು ನಾನು ಭಯ ಅಂತ ಹೇಳೋದಿಲ್ಲ, ಪಾಪ ಹಳೆ ಸ್ನೇಹಿತನ ಇದೆಯಲ್ಲ ಅದರಿಂದ ಮಾತನಾಡ್ಕೊಂಡಿದ್ದಾರೆ. ಆದರೂ ಒಂದವರಿಗೆ ಹೇಳ್ತೀನಿ, ಎಂಥದ್ದು Mandya ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಹೇಳ್ತಾರೆ.
ನೀವು ಬರಬಾರ್ದು ಅಂತಾನೆ ಹೇಳಿದ್ದಾರೆ.
ಕೆಟ್ಟ ದೃಷ್ಟಿ ಅಂತಲೂ ಏನೋ ಪದ ಬಳಸಿದ್ದಾರೆ. ನೋಡಪ್ಪ, ನನ್ನ ದೃಷ್ಟಿ ಯಾರ ಮೇಲೂ ಕೆಟ್ಟ ದೃಷ್ಟಿ ಇಲ್ಲ. ಯಾವ್ಯಾವ ರೀತಿ ನಾನು ನಡ್ಕೊಂಡಿದ್ದೇನೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದರಿಂದ Mandya ಜಿಲ್ಲೆ ನಮ್ಮ ಪಕ್ಷವನ್ನು ಉಳಿಸಿ ಬೆಳೆಸಿರ್ತಕ್ಕಂಥ ಅಲ್ಲಿಯ ಜನತೆಯ ಬಗ್ಗೆ ಕೆಟ್ಟ ದೃಷ್ಟಿಯಿಂದ ನಾವು ನೋಡಿದ್ರೆ ಪರಮಾತ್ಮ ಮೆಚ್ಚತನ. ಇದು ನಮ್ಮ ಹೃದಯದಲ್ಲಿ ನಾವು ಇಟ್ಕೊಂಡಿದ್ದೇವೆ ಆ ಜಿಲ್ಲೆಯ ಬಗ್ಗೆ. ಅಷ್ಟು ಸಣ್ಣತನದಲ್ಲಿ ಮಾತನಾಡೋದು ಬೇಡ ಅನ್ನೋದು ಹೇಳ್ತೀನಿ.